ನೋಡಿ, ಇದು ರುದ್ರಾಕ್ಷಿ ಹೂವು ಅಂತ. ನೋಡೋಕೆ ಯಾವ ಥರ ಇರುತ್ತೆ, ಸೇಮ್ ರುದ್ರಾಕ್ಷಿ ಟೈಪಲ್ಲೇ ಇರುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ರುದ್ರಾಕ್ಷಿ ಹೂವು ಅಂತಾರೆ ಇದನ್ನು. ನೋಡಿ ಎಷ್ಟು ಚೆನ್ನಾಗಿಬಿಟ್ಟಿದೆ ಕಲರ್, ಒಳ್ಳೆ ಪರ್ಪಲ್ ಕಲರ್, ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಹೂವು. ನೋಡಿ ಅಲ್ಲೆಲ್ಲ ಬಿಟ್ಟಿದೆ, ಸೇಮ್ ರುದ್ರಾಕ್ಷಿ ಟೈಪಲ್ಲೇ ಇರುತ್ತೆ ನೋಡಿ. ಒಂದು ಗಿಡ ಹಾಕಿದ್ರೆ ಸಾಕು, ತುಂಬ ಹೂವು ಬಿಡುತ್ತೆ ನೋಡಿ. ನೋಡೋಕ್ಕೆ ಒಂಥರ ಖುಷಿ ಅಲ್ಲ ಹೂವನ, ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ನೋಡಿ. ಇದ್ರ ಗಿಡ ನೋಡಿ ಯಾವ ಥರ ಇರುತ್ತೆ ಅಂತ, ಎಲೆ ನೋಡಿ.